ನೆನಪ ಬರ್ತೈತಿ ಶ್ರಾವಣ ತಿಂಗಳಾಗ ಹುಡುಗಿ ನಿನ್ನ ನೆನಪ ಬರತೈತಿ, ನೆನಪ ಬರ್ತೈತಿ ಮನದಾಗ ಹೆಂಗ ಹಂಗ ಆಗ್ತೈತಿ, ನೆನಪ ಬರ್ತೈತಿ ಮನದಾಗ ಹೆಂಗ
ಏನೇನಾಗತೈತೆ. ಹೋಗಿ ಬಂದಾಳ ಈಕಿನ.
ಪಂಚಮಿಗೆ ಬಂದೈತೋ ಗೆಳೆಯ ಪೌಣ್ಯಾರ ಪರಿವಾರ, ಪಂಚಮಿಗೆ ಬಂದೈತೋ ಗೆಳೆಯ ಪೌಣ್ಯಾರ ಪರಿವಾರ, ಪೌಣ್ಯಾರ ಪರಿವಾರ ನೋಡಿ ಮೂಗಟ್ಟ ಮುರಿತಾಳ, ಪೌಣ್ಯಾರ ಪರಿವಾರ ನಾನು ನೋಡಿ ಮೂಗಟ್ಟ ಮುರಿತಾಳ.
ಹೌದಾ? ಗಡಿಬಿಡಿ ಮಾಡಬೇಡ ಗಂಗವ್ವ, ನಿನ್ನ ಗಡಿಗೆ ಒಡದೇತ ಸಂಗವ್ವ, ನೀಡಿದ ಉಣಬೇಕ ಲಿಂಗವ್ವ, ತೊಡಿ ಮರಿ ಮಾಡಿ ಮುಳು ಮುಳು ನುಂಗವ್ವ, ದೋತುರ್ಕ ದೋತುರ್ಕ ಸಾವಿರ ತೂತವ್ವ ರೀ, ದೋತುರ್ದಾಗ ಪರ್ರತ್ತ ಹೇತವ್ವ.
ಏ
ಓ ರೇ ಓ ಸಮಾಧಾನ ಈಗ ಡಬ್ಬಿಂಗ್ ಮಾಡೋದು ಬ್ಯಾಡಿ ಎಲ್ಲ.
ಸಾಕು ಸಾಕು, ಯಾಕಪ್ಪ ಅಂದ್ರ ಬಾಳ ಅತಿ ಊರಾಗ್ಬಾರ್ದು ಯಾವಾಗ, ಹೌದಿಲ್ಲ?
ಹಾ, ಓರಾಬಾರ್ದು. ಹಾ,
ಇನ್ನ ನಾಲ್ಕು ನೋಡಿ ಚಾಲ್ ಹಾಡಿ ನಮ್ಮ ಅಣ್ಣಾಜಿ ಅವರಿಗೆ ಪಾಳ್ಯ ಕೊಡೋನು.
ನಮ್ಮ ಅಣ್ಣಗ ಪಾಳೆ ಕೊಡಮ್ಮು.